ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡೀನಿ. ಟೈಮ್ 6 ಗಂಟೆ ಆಗೈತೆ ನೋಡ್ರಿ. 4:30ಗೆ ಎದ್ದೀನಿ ರೀ. 6 ಗಂಟೆ ಆಗೈತೆ ರೀ. ಹೆಂಗೈತೆ ನೋಡ್ರಿ ಬೆಳಿಗ್ಗೆ ಬೆಳಿಗ್ಗೆ ನೇಚರ್ ಹಳ್ಳಿ ಕಡೆ. ಹಳ್ಳಿ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಕ್ಕಿಗಳ ಸೌಂಡ್ ನೋಡ್ರಿ ಯಾವ ಥರ ಕೇಳಿಸ್ತಾ ಇದೆ ಬೆಳಿಗ್ಗೆ ಬೆಳಿಗ್ಗೆ. ನನ್ನ ಆಲ್ಮೋಸ್ಟ್ ನನ್ನ ಕೆಲಸ ಸ್ವಲ್ಪ ಮುಗ್ದೈತ್ರಿ, ಇನ್ನೂ ಅಡುಗೆ ಕೆಲಸ ಮಾಡಬೇಕು. ರಂಗೋಲಿ ಕೂಡ ಹಾಕಿ ನೋಡ್ರಿ. ಮಂಗಳವಾರ ಅಲ್ವಾ ಇವತ್ತು, ಪೂಜೆ ಕಡ ಆಗೈತ್ರಿ ನಂದು. ನೋಡ್ರಿ, ನಮ್ಮ ಗಿಡದಲ್ಲಿ ಎಷ್ಟು ಹಣ್ಣುಗಳು ಬಿಟ್ಟಿದ್ದಾವೆ ನೋಡ್ರಿ. ಇಲ್ಲಿ ಸೀತಾಫಲ ಗಿಡ ಹಣ್ಣು ಬಿಟ್ಟಾವ ನೋಡ್ರಿ, ಎಷ್ಟು ಚಿಕ್ಕ ಚಿಕ್ಕದಾಗಿ ಎಲ್ಲ ಕಡೆ ಬಿಟ್ಟಾವ್ರಿ. ಹಣ್ಣು ಭಾಳ ಆಗ್ಯಾವ್ರಿ ಈ ಸಲ. ದಪ್ಪ ಆಗ್ತಾವ ಏನು ಹುಡುಗರೆಲ್ಲ ಹರಿದು ಒಗಿದು ಬಿಡ್ತಾವ ಗೊತ್ತಿಲ್ಲ ರೀ. ಗಾಳಿ ಅಂತೂ ತುಂಬ ಚೆನ್ನಾಗಿ ಬೀಸ್ತಾ ಇದೆ. ನೋಡ್ರಿ, ಕೋಳಿಗಳು ಅಡ್ಡಾಡಕತ್ತಾವ ನೋಡ್ರಿ ಬೆಳಿಗ್ಗೆ ಬೆಳಿಗ್ಗೆ. ರಂಗೋಲಿ ಸಿಂಪಲ್ ಹಾಕಿ ನೋಡ್ರಿ ಆ ಥರ. ಎಷ್ಟು ಚಂದ ಐತಿ ನೋಡ್ರಿ ನೇಚರ್. ಬೆಳಿಗ್ಗೆ ಸ್ವಲ್ಪ ಹೊರಗಡೆ ಗಾಳಿ ತಗೊಂಡ್ರೆ ಇಷ್ಟು ಚಂದ ಅನಿಸ್ತೈತ್ರಿ ಹಳ್ಳಿ ಕಡೆದು ವಾತಾವರಣ. ಸೀತಾಫಲ ನೋಡ್ರಿ ಎಷ್ಟಾಗ್ಯಾವ್ರಿ, ಗಿಡ ತುಂಬ ಆಗ್ಯಾವ್ರಿ. ಎಲೆ ಎಲ್ಲ ಉದುರಿದ್ದು ರೀ, ಹೊಳ್ಳಿ ಎಲ್ಲ ಚಿಗುತು. ಹೊಳ್ಳಿ ಮತ್ತೆ ಈಗ ಆಗ್ಯಾವ ನೋಡ್ರಿ ಕಾಯಿ. ಹುಂಜುಗಳು ಕೂಗಾಕತ್ತಿದ್ರಿ ಯಾವಾಗ ಬೆಳಗ್ಗೆ ನಸಕ್ನಾಗ ವಿಡಿಯೋ ಮಾಡ್ರಿ, ಹುಂಜುಗಳು ಸಪ್ಪ ಕೇಳಿಸ್ಲಾಕತ್ತಿರ್ತೈತ್ರಿ. ಈಗೇನೈತಿ ಇಲ್ಲ ನೋಡ್ರಿ. ಕತ್ತಲ್ದಾಗ ವಿಡಿಯೋ ಕ್ಲಿಯರ್ ಆಗಿ ಕಾಣಂಗಿಲ್ಲ ರೀ. ಅದಕ್ಕೋಸ್ಕರ ಬೆಳಗ್ಗೆ ಬೆಳಕಾಗನ ಮಾಡ್ಬೇಕಂತ ವಿಡಿಯೋ ಸ್ಟಾರ್ಟ್ ಮಾಡಿ ನೋಡ್ರಿ. ಈಗ ನೋಡ್ರಿ ಕೂಗಾಕತ್ತಾವ ನೋಡ್ರಿ ಹುಂಜ. ಒಂದೇ ಹುಂಜಿನ ಸಪ್ಪ ಕೇಳ್ಸಾಕತ್ತೈತ್ರಿ. ಗುಬ್ಬಿಗಳ ಸೌಂಡ್ ನೋಡ್ರಿ ಯಾವ ಥರ ಮಾಡ್ತಾವ್ರಿ. ಪೂಜೆ ಕೂಡ ಆಗೈತಿ ನೋಡ್ರಿ. ನಮ್ಮ ಚಿನ್ನು ಹೇಳುವಲ್ಲಿಗೇನ್ರಿ ಜಳಕ ಮಾಡಿ. ಚಿನ್ನಪ್ಪ ಹೇಳಪ್ಪು, ನೀರು ಕಾಯ್ದ ಹೋಗ್ಕಿನ ಅಂಗಡಿಗಿನ. ಚಿನ್ನು, ಏ ಚಿನ್ನು, ಹೇಳುವಲ್ಲಾಗೇನ್ರಿ. ಮ್ಯಾಗಿಂದ ಬಂದು ಕೆಳಗೆ ಬಂದು ಮತ್ತೆ ಮನ್ಕೊಂಡನ್ರೆ. ಪೂಜೆ ಕೂಡ ಮಾಡಿ ನೋಡ್ರಿ. ಪೂಜೆ ಮುಗ್ದೈತ್ರಿ. ಈಗ ಚಹಾ ಮಾಡ್ಕೊಂಡು ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪ ಕೊಟ್ಟೆ ರೀ. ಮಾಡಿ ಚಹಾ ಕುಡ್ದು ಹೋಗ್ಯಾರಿ ಅವ್ರು. ಜಳಕ ಮಾಡಿ ಹಾಲು ಕೂಡ ಕಾಯಿಸಿ ನೋಡ್ರಿ. ನಿನ್ನೆ ಹಾಲಂತರೂ ಬೆಕ್ಕು ಕುಡಿದು ಎಲ್ಲ ಹಾಳು ಮಾಡಿಬಿಟ್ಟೈತ್ರಿ. ಚಪಾತಿ ಇದಾವ್ರಿ ಇನ್ನೂ ಒಂದು ಐದಾರು ನಿನ್ನೆವು. ಸ್ವಲ್ಪ ಕಾಯಿಪಲ್ಲೆ ಎಲ್ಲ ಖಾಲಾಗೈತ್ರಿ. ಕಾಯಿಪಲ್ಲೆ ತರಕ್ಕೆ ಹೋಗ್ಬೇಕತ್ತೀನಿ ರೀ ಗೆನ್ನೂರಿಗೆ, ದೇವ್ರಿಗೆ ಗೆನ್ನೂರಿಗೆ ರೀ. ಮನುಕ್ ನೋಡ್ರಿ ಹೆಂಗಾಗ್ಯಾವ್ರಿ ಇವು. ನೀವು ಏನು ಅಂತೀರಿ ಕಮೆಂಟ್ ಮಾಡಿರಿ. ನಾವಂತೂ ಮನುಕತ್ತೀವಿ ರೀ ಇವಕ್ಕೆ. ಒಣ ದ್ರಾಕ್ಷಿ ಅತ್ತಾರೆ, ಮನುಕತ್ತಾರೆ.
ಅವು ಮೊನ್ನೆ ನಮ್ಮ ಚಿನ್ನು ನೋಡಕ್ಕೆ ಬಂದಾಗ ರೀ ನಮ್ಮ ಅತ್ತೆ ಯಾಕೆ ತೊಗೊಂಬಂದಿರಿ, ಅವ್ರ ದ್ರಾಕ್ಷಿ ಹೊಲ ಐತ್ರಿ, ಮನುಕ್ ಮಾಡಿದ್ರತ್ರಿ, ತೊಗೊಂಬಂದಿದ್ರಿ. ಅವು ಕವರ್ನ್ಯಾಗ ಅವ್ರು ಹೆಂಗೆ ತೊಗೊಂಬಂದಾರ ನೋಡ್ರಿ, ಕ್ಯಾರಿ ಬ್ಯಾಗ್ನಾಗ ಹಂಗೆ ಕಟ್ಟಿ ಇಟ್ಬಿಟ್ಟಿದ್ದೆ ರೀ. ಅವು ಒಂಥರ ಜಿಗಿ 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 ಹಿಂಗೆ ಪೆಂಟಿಗೆ ಅಂಟಂಗೆ ಆಗ್ಬಿಟ್ಟವ್ರು, ಜಿಗಿ ಆಗಿಬಿಟ್ಟವ್ರು ಹಿಂಗೆ. ನಮ್ಮ ಮನ್ಯಾಗಾರೆ ಹುಡುಗರು ತಿನ್ನಂಗಿಲ್ಲ ರೀ, ಏನು ಮಾಡೋದ್ರಿ. ನಮ್ಮ ತಂಗಿ ಮಗ ಮಕ್ಳು ತಿಂತಾವ್ರೆ, ಮಗ ತಿಂತಾನೆ ರೀ. ಆಕಿ ಮಗ ಒಂದು ಸ್ವಲ್ಪ ಹೋದ್ನಂದ್ರೆ, ಬಿಜಾಪುರಕ್ಕೆ ಹೋದ್ನಂದ್ರೆ ಆಕಿಗೆ ಒಂದು ಸ್ವಲ್ಪ ಕೊಡ್ತೀನಿ ರೀ. ಇನ್ನು ನನ್ನ ಮಕ್ಳಿಗೆ ಜಾಸ್ತಿ ಅಂಗಡಿ ಒಳಗಡೆನೆ ತಿಂತಾವ್ರಲೆ, ಇನ್ನು ಮನ್ಯಾಗಿಂದ ಯಾವುದೂ ತಿನ್ನಂಗೆ ಇದನ್ನ ಆಗಲ್ಲ ರೀ. ಹಿಂಗೆ ಪೆಂಟೆ ಆಗಿಬಿಟ್ಟಾವ ನೋಡ್ರಿ. ಅವ್ರು ರಿಕ್ಕಂಗಿ ಒಂದು ಅರ್ಧ ಕೆಜಿ ಕ್ಯಾರಿ ಬ್ಯಾಗ್ನಾಗ ಇಷ್ಟೆಲ್ಲ ಹಾಕ್ಕೊಂಡು ಕಟ್ಕೊಂಬಂದಾರೆ. ನಾನು ತೆಗೆದವನ್ನ ಡಬ್ಬ್ಯಾಗ ಹಾಕಿಡ್ಬೇಕು ಅನ್ನೋದು ನೆನಪೇ ಇಲ್ರಿ. ನೀನೇ ಏನೋ ತೊಗೊಳಕ್ಕೆ ಹೋದೆ ರೀ, ಅಲ್ಲಿ ಮ್ಯಾಗ ಮಾಡ್ನ್ಯಾಗ ಇದ್ದು ರೀ. ನೋಡ್ತೀನಿ ಪೂರಾ ಬೆಲ್ಲದ ಪೆಂಟಿಗತ್ ನೋಡಿ ಕೈಗೆ ಅಂಟ್ಕೊಳಕತ್ತಾರ ಹಿಂಗೆ. ಬೆಲ್ಲ ಹೆಂಗೆ ಜಿಗಿ ಜಿಗಿ ಆಗಿರ್ತೈತ್ರಲ್ಲ ಆ ಥರ ಆಗಿಬಿಟ್ಟವ್ರು. ಬಿಸಿಲು ಕಾವಿಗೆ ಒಂದಕ್ಕೊಂದು ಅಂಟ್ಕೊಂಡಂಗೆ ಆಗಿರಿ, ಕಾವಿಗೆ ಜಿಗಿ ಜಿಗಿ ಆದಂಗೆ ಆಗಿಬಿಟ್ಟವ್ರು ಹಿಂಗೆ. ಈ ಮಣುಕಂದ್ರೆ ತುಂಬಾ ಆರೋಗ್ಯಕ್ಕೆ ಒಳ್ಳೇದು ನೋಡ್ರಿ, ಒಣ ದ್ರಾಕ್ಷಿ ಅಂತಾರೆ. ಇದ್ರನ್ನ ನೀರಾಗ ಎದ್ಕೊಂಡು ನೀರಾಗ ನೆನೆ ಇಟ್ರಿ ಈ ನೀರು ಕುಡಿಬೇಕತ್ರಿ ಮುಂಜಾನೆ ಖಾಲಿ ಹೊಟ್ಟಿಲೆ. ನಮಗಂತೂ ಆಗಂಗಿಲ್ಲ ರೀ. ಬರ್ರಿ ಸ್ನೇಹಿತರೆ, ಒಂದು ಸ್ವಲ್ಪ ಅನ್ನ ಮಾಡ್ತೀನಿ ರೀ. ಅನ್ನ ಮಾಡಿಟ್ಟು ಮಧ್ಯಾಹ್ನ ಬಂದು ಒಂದು 5-6 ಗಂಟೆ ಚಪ್ ರೊಟ್ಟಿ ಮಾಡೋದು, ಒಂದು ಸ್ವಲ್ಪ ಪಲ್ಯ ಏನಾದ್ರು ಸೊಪ್ಪು ಇದು ತೊಗೊಂಬಂದಿದ್ರೆ ಪಲ್ಯ ತೊಗೊಂಬರ್ತೀನಿ ರೀ. ಯಾವ್ದಾರ ಒಂದು ಸ್ವಲ್ಪ ಮೆಂತ್ಯ ಪಲ್ಯ ಅದು ಇದು ಕಾಯಿ ಪಲ್ಯ ತೊಗೊಂಬಂದ್ರಿ. ಈಗೇನು ಸಾಂಬಾರು ಮಾಡಂಗಿಲ್ಲ ರೀ, ಸಾಂಬಾರು ತಿಂದು ಬ್ಯಾಸರ ಆದಂಗೆ ಆಗಿಬಿಟ್ಟೈತ್ರಿ. ಅದಕ್ಕೆ ಪಲ್ಯ ಏನಾದ್ರು ತೊಗೊಂಬರ್ಬೇಕಂತೇಳಿ ಗೆಣ್ಣೂರಿಗೆ ಹೊಂಟೀನಿ ನೋಡಿರಿ. 8:30 ಬಸ್ ಬರ್ತೈತ್ರಿ. ಅಲ್ಲಿ ತನಕ ಅಂಗಡಿಗೆ ಹೋಗ್ತೀನಿ ರೀ. ಅಂಗಡಿಗೆ ಹೋಗಿ ಬ್ಲೌಸ್ ನಿನ್ನ ರಾತ್ರಿ ಕಟ್ ಮಾಡಿ ಇಟ್ಟಿದ್ದು ಬ್ಲೌಸ್ ಒಂದರೆ ಮುಗಿಸ್ತೀನಿ ರೀ. ಆ ಬಸ್ಸಿನ ಟೈಮ್ ತನಕ ಮುಗಿಸ್ತೀನಿ ರೀ. ಮುಗಿಸ್ಬಿಟ್ಟು ಹೋಗ್ತೀನಿ ರೀ. ಹೋಗಿ ಬಂದು ಮತ್ತೆ ಬರೋಣ ಅಡ್ಗೆ ಮಾಡಕ್ಕೆ ಬರ್ತೈತೆ ನೋಡಿರಿ. ಇನ್ನು ತೆಗೆದು ಇಡ್ತೀನಿ ರೀ, ಇನ್ನೊಂದು ಸ್ವಲ್ಪ ಆರ್ಬೇಕು ರೀ ಇವು. ಅದಕ್ಕೆ ಫ್ಯಾನ್ ಹಚ್ಚಿ ಇಲ್ಲಿ ಗಾಳಿಗೆ ಇಟ್ಬಿಟ್ಟು, ಬಿಸಿಲಿಗೆ ಇಟ್ಟರೆ ತೀರಾ ಜಿಗಿ ಜಿಗಿ ಹಾಕವ್ರು ಮತ್ತೆ ಹೊಳ್ಳಿ. ಬರ್ರಿ ಸ್ನೇಹಿತರೆ, ಇವತ್ತಿನ ವಿಡಿಯೋ ಹೆಂಗೆ ಅನ್ಸಿತ್ತಂತ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿರಿ ಎಲ್ಲರೂ ಕೂಡ. ಅಂಗಡಿಗೆ ಹೋಗಿ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ನೋಡಿ.
ಈ ಪಕ್ಷಿಗೆ ಏನಂತ ನೀವು ಕರಿತೀರಂತ ಕಮೆಂಟ್ ಮಾಡಿ. ನಮ್ಮ ಕಡೆ ರತ್ನ ಪಕ್ಷಿ ಅತ್ತಾರೆ, ಹಾಗೆ ಶಂಬರ ಗಾಗಿ ಅತ್ತಾರೆ. ಎಷ್ಟು ಹಕ್ಕಿಗಳು ಚೂ ಚೂ ಮಾಡಕತ್ತ ನೋಡ್ರಿ. ಎರಡು ಅದಾವ್ರಿ ಅಂಥವು. ಅಲ್ಲೊಂದು ಕೂತೈತ್ರಿ. ಇದನ್ನ ಯುಗಾದಿ ಪಾಡ್ಯ ದಿನ ನೋಡ್ರ ಶುಭ ಶಕುನ ಅಂತಾರೆ. ನಮಸ್ಕಾರ ಮಾಡ್ತಾರೆ ಇದನ್ನ ನೋಡ್ದವ್ರೆಲ್ರು ನಮಸ್ಕಾರ ಮಾಡ್ತಾರೆ. ಈ ಪಕ್ಷಿಗೆ ಏನಂತ ಕರಿತೀರಂತ ಕಮೆಂಟ್ ಮಾಡ್ರಿ ನೀವು ಕೂಡ. ನೋಡ್ರಿ ಎಷ್ಟು ಗುಬ್ಬಿಗಳು ಅದಾವ್ರಿ. ಅದ್ರೊಳಗಡೆ ಇದು ಇವೆರಡು ಪಕ್ಷಿ ಅದಾವ್ರಿ. ಇನ್ನೊಂದು ಐತ್ರಿ, ಅದು ಒಂದೇ ಗಿಡದಾಗ ಎರಡು ಕೂತಾವ ನೋಡ್ರಿ ಅಂಥವು.
ಇನ್ನೊಂದು ಇತ್ತು, ಎರಡು ಕೆಳಗೆ ಬಂದಿದ್ರಿ, ಅದಕ್ಕೆ ನಿಮ್ಗೆ ತೋರಿಸ್ಬೇಕಂತೇಳಿ ವಿಡಿಯೋ ಮಾಡಾಕತ್ತೀನಿ ನೋಡ್ರಿ ಸ್ವಲ್ಪ. ಇದು ಶುಭ ಸೂಚನಾ ಅಂತ ನೋಡ್ರಿ ಇದು ಶಂಬರ್ಗಾಗಿ. ನೋಡ್ರಿ ಇಲ್ಲೊಂದು ಐತಿ ನೋಡ್ರಿ, ಆ ಸೈಡ್ ಒಂದು ಐತ್ರಿ, ಇಲ್ಲೊಂದು ಐತಿ ನೋಡ್ರಿ. ಇದು ಸ್ವಲ್ಪ ಗಿಡದ ಇದು ಕೊಂಬೆಗಳು ಮರಿ ಆಗ್ಯಾವ್ರಿ, ಸ್ವಲ್ಪ ಕಾಣ್ತೈತೆ ಅನ್ಕೋತೀನಿ ನೋಡ್ರಿ. ನೋಡ್ರಿ ಕಾಣ್ತಾ ಇದೆ ರೀ. ಅಂಗಡಿ ಬಂದು ಅಂಗಡಿ ಕಸ ಹೊಡಿ, ಎಲ್ಲ ಕಡೆ ಕಸ ಹೊಡಿಗಿ ನೀರ್ ಹೊಡೋದು ಎಲ್ಲ ಕುರ್ಕುರಿ ಅದು ಹೊರಗಡೆ ಹಾಕಿದ್ದೀನಿ ನೋಡ್ರಿ, ಹಾಕಿನ್ರಿ. ಈ ಬ್ಲೌಸ್ಗಳು ಎಲ್ಲ ಹುಕ್ಸ್ ಹಚ್ಬೇಕ್ರಿ ಇನ್ನ ಅಷ್ಟು. ಅಲ್ಲಿ ತನ ಒಂದ್ ಸ್ವಲ್ಪ ಕಾಯಿಪಲ್ಲೆ ಖಾಲಿ ಆಗೈತ್ರಿ, ಹೋಗ್ಬೇಕತ್ತ ರೆಡಿ ಆಗಿ ಬಂದಿ ನೋಡ್ರಿ. ಸಿಂಪಲ್ ನೋಡ್ರಿ, ಇದೇ ತರ ರೆಡಿ ಆಗ್ತೀನಿ ರೀ ಸಾರಿ ಉಟ್ಕೊಂಡು ಈ ತರನ ರೀ. ಸಂತಿಗೆ ಹೋಗಿ ಬರ್ತೀನಿ ರೀ. ಕಾಯಿಪಲ್ಯ ಇದ್ರನ ಈ ಬ್ಯಾಸ್ಗಿಗಾಲದಾಗ ಊಟಕ್ಕೆ ಒಂದ್ ಸ್ವಲ್ಪ ಟೇಸ್ಟ್ ಅನಿಸ್ತೈತ್ರಿ. ಬ್ಯಾಳಿ ಪಲ್ಯ ತಿಂದು ತಿಂದು ಪಿತ್ತ ಆದಂಗೆ ಆಗ್ಬಿಟ್ಟೈತ್ರಿ ಮನುಷ್ಯಾಗ. ಮೊದಲೇ ಜಾಸ್ತಿ ಹೀಟ್ ಆಗ್ತೈತಿ, ಅದ್ರೊಳಗಡೆನೆ ಪಿತ್ತ ಆಯ್ತಂದ್ರ ತೀರಾ ಸಂಕಟ ಆದಂಗೆ ನೋಡ್ರಿ. ತಲೆ ತೊಳ್ಕೊಂಡಿನ್ರಿ, ಮೆಹಂದಿ ಹಚ್ಕೋಬೇಕಂತೇಳಿ ಮದ್ವೆ ಅಲ್ರನ, ಅದಕ್ಕೆ ಎಣ್ಣೆ ಹಚ್ಕೊಂಡಿಲ್ಲ, ಸಂಜೆ ಮೆಹಂದಿ ಹಚ್ಕೋಬೇಕಂತೇಳಿ. ಸ್ವಲ್ಪ ಬಿಳಿ ಜಾಸ್ತಿ ಆಗ್ಯಾವ್ರಿ ನನ್ನ ಕೂಗ್ಲೆಲ್ಲ ಬೆಳಗ್ಗೆ. ಏನು ಸಣ್ಣ ಮಕ್ಕಳಿಗೆ ಆಗಾಕತ್ತಾರ, ನನ್ನ ಮಗನ ಪೂರಾ ತಲೆ ಎಲ್ಲ ಬೆಳಗಾಗೈತ್ರಿ. ಇನ್ನು ನಮ್ಗೆ ಇನ್ನೂ ಒಂದು ಸ್ವಲ್ಪ ಕಡಿಮೆ ಅನ್ಬೋದ್ರಿ. ಮಕ್ಕಳಿಗಂತೂ ಈಗಿನ ಕಾಲ್ಮನ್ದಾಗ ಏನೇನೋ ಎಲ್ಲರಿಗೂ ಬಿಳಿ ಕೂದ್ಲರ್ ಏನು ಟೆನ್ಷನ್ಗೆ ಆಗ್ತಾವ ಗೊತ್ತಿಲ್ಲ. ನನಗತ್ತ ಹುಟ್ಟಿರೋದು ಟೆನ್ಷನ್ಕ ಆಗ್ಯಾವ್ರಿ, ಆದ್ರೆ ನನ್ನ ಮಕ್ಕಳಿಗೆ ಕೂಡ ಆಗ್ಯಾವ್ರಿ. ಅದೇನು ವಂಶ ಪಾರಂಪರೆ ಬರ್ತಾವ ಗೊತ್ತಿಲ್ಲ ರೀ. ನಮ್ಮ ಅವ್ವರಿಗೆ ಇಲ್ಲ ರೀ ಬಿಳಿ ಕೂದ್ಲು, ಆದ್ರೆ ನಮಗೆ ಆಗ್ಯಾವ್ರಿ ಬಿಳಿ ಕೂದ್ಲ. ಅವ್ವ ಬೈತಿರ್ತಾರೆ, ಏನು ಶಾಂಪು ಹಚ್ಕೋತೀರಿ ಏನೋ ಹೊಲಸು, ಅದಕ್ಕೆ ಬೆಳಗಾಗ್ತಾವ ನಿಮ್ಮ ಕೂದಲೆಲ್ಲ. ನಾವೆಲ್ಲ ಅವಾಗ ಸೀಗಿಕಾಯಿ ಹಚ್ಕೊಂಡ ತೊಳ್ಕೊತಿದ್ವಿ ತಲೆ, ನೀವೀಗ ಎಣ್ಣೆ ಹಚ್ಕೊಳಂಗಿಲ್ಲ ಚಲೋ ತಂಗಿ, ಮತ್ತು ಬರೀ ಶಾಂಪು ಹಾಕಿ ತೊಳ್ಕೊತೀರಿ, ಅದಕ್ಕೆ ಬೆಳಗಾಗ್ಯಾವ ನಿಮ್ಮ ಕೂದ್ಲು ಅಂತೇಳಿ ಬೈತಾರೆ ಅವ್ವ. ಅದೇನು ಮನುಷ್ಯಾಗ ಬರ್ತಿರ್ತಾವ್ರಿ ಅವು, ಏನು ಶಾಂಪುಕ ಬರಬೇಕು ಅಂತ ಏನಿಲ್ಲ ರೀ. ಅವು ಈಗಿನ ಹೆಂಗೈತ್ರಿ ಕಾಲ್ಮಾನ್ದಾಗ, ಈಗಿನ ಹೆಂಗೆ ಊಟ ಮತ್ತು ಇಲ್ಲಿದ ಈಗಿನ ಹೆಂಗೆ ಇರ್ತೈತೆ ನೋಡ್ರಿ, ಆ ಥರ ಇವು ಕೂಗ್ಲುಗಳು ಕೂಡ ಆ ಥರ ಆಗಾಕತ್ಬಿಟ್ಟವ್ರಿ ಬೆಳಗ.
ಆಹಾರ ಈಗೆಲ್ಲ ಹೆಬ್ರೆಡ್ ತಿಂತೀವ್ರಿ. ಅವಾಗೆಲ್ಲ ಜವಾರಿ ತಿಂತಿದ್ರು, ಎಣ್ಣೆ ಕೂಡ ಚಲೋ ತಂಗಿರ್ತೈತ್ರಿ, ತಲೆಗೆ ಹಚ್ಕೋದಾಯ್ತು, ತಿನ್ನೋದಾಯ್ತು. ಈಗ ಯಾವ ಥರ ಅಂದ್ರೆ ಆಯಿಲಿ ಜಾಸ್ತಿ ಇರ್ತೈತೆ ಕರೆ ರೀ, ಆದ್ರೆ ಟೇಸ್ಟ್ ಇರಂಗಿಲ್ಲ. ಅವಾಗಿಂದ ಫುಡ್ಡನ ಬ್ಯಾರೆ, ಈಗಿನ ಫುಡ್ ನಾವು ಚೇಂಜ್ ಇರ್ತೈತ್ರಲ್ಲ. ಬಸ್ಸಿಗೆ ವೇಟ್ ಮಾಡಾಕತ್ತೀನಿ ರೀ. ಬಸ್ ಬರ್ತೈತ್ರಿ ಈಗ 8:20 ನಿಮಿಷ ಬರ್ತೈತ್ರಿ. 8 ಗಂಟೆ ಆಗೈತ್ರಿ, ಹೋಗ್ಬೇಕು ನೋಡ್ರಿ. ಕೂದಲ ಎಲ್ಲ ಉಸ್ತಾ ಇದಾವ್ರಿ ನಾನು, ಯಾಕೇನೋ ರೀ ಹೀಟಿಗೆ ಅಷ್ಟು ಕೂದಲೇನು ನಿಂದ್ರುವಲ್ಲು ರೀ. ಈ ಬಂಗ್ ಒಂದು ಸ್ಟಾರ್ಟ್ ಆಗೈತ್ರಿ. ಬಂಗೇನು ತಲೆ ಕೆಡ್ಸ್ಕೊಂಗಿಲ್ಲ ನಾನು. ಚಲೋ ಆಗೋದಿತ್ತಂದ್ರೆ ಹೋತಿತ್ರಿ, ಏನಾದ್ರೂ ಕೆಡಕಾಗೋದಿತ್ತಂದ್ರೆ ಬರ್ತೈತ್ರಿ ನನಗೆ ಬಂಗ್ ಅನ್ಕೋತೀನಿ ರೀ ನಾನು. ಯಾವ್ದ್ರ ಬಗ್ಗೆನೂ ಜಾಸ್ತಿ ತಲೆ ಕೆಡ್ಸ್ಕೊಬಾರ್ದು. ತಲೆ ಕೆಡ್ಸ್ಕೊಂಡಷ್ಟು ನಮಗೆ ಶರೀರಕ್ಕೆ ಅದು ಎಫೆಕ್ಟ್ ಆಗ್ತೈತ್ರಿ. ಬಟ್ಟೆನು ಬಂದು ಇವೆರಡು ಬ್ಲೌಸ ಕಟ್ ಮಾಡಿ ಇಟ್ಟಿನ್ರಲ್ಲ, ರಾತ್ರಿ ಹೊಲಿಬೇಕ್ರಿ ಅವನ್ನ, ಹೊಲಿಬೇಕ್ರಿ. ಇವನ್ನ ಹುಕ್ಸ್ ಹಚ್ಬೇಕ್ರಿ. ಒಂದು ತಾಸು ರೀ ಹೋಗಿ ವಾಪಸ್ ಗಲ್ಗಲಿ ಹೋಗಿ ಹೊಳ್ಳಿ ಬರ್ತೈತ್ರಿ ಬಸ್. ಅಟ್ರೊಳಗನ ನಾನು ಸಂತಿ ತೊಗೊಂಡು ಮತ್ತೆ ಬಸ್ ಸ್ಟ್ಯಾಂಡ್ಗೆ ನಿಂದ್ರಬೇಕ್ರಿ. ಈಗ ಹೋಗೋ ಮುಂದೆ ಅದ ಬಸ್ಸಿಗೆ ಹೋಗ್ಕೊನು, ಹೊಳೆ ಬರೋ ಮುಂದೆ ಅದ ಬಸ್ಸಿಗೆ ನೋಡ್ರಿ. ಬರ್ರಿ ಸ್ನೇಹಿತರೆ, ಹೋಗ್ತೀನಿ ರೀ ಬಸ್ ಸ್ಟ್ಯಾಂಡ್ಗೆ. ಮತ್ತೆ ಇಲ್ಲಿ ಟೈಮ್ ಆತಂದ್ರೆ ಬಸ್ ಮಿಸ್ ಮಾಡ್ಕೋತೀನಿ ರೀ. ಅದಕ್ಕೆ ಬಂದ ಮತ್ತು ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ರೀ. ಅಲ್ಲಿ ಸಂತಿ ಒಳಗಡೆ ವಿಡಿಯೋ ಮಾಡ್ಕೋತಾದ್ರೆ ಮಾಡ್ತೀನಿ ರೀ, ಇಲ್ಲಾಂದ್ರೆ ಮಾಡಂಗಿಲ್ಲ ನೋಡಿ ಸ್ನೇಹಿತರೆ.
ಏನಿಲ್ರಿ, ಅವ್ರಲ್ಲಿ ಬಿಗಿರ್ತಾರ ನಮ್ಮ ಮನ್ಯಾಗ ಏರ್ಸ್ಯಾರು. ಅವು ಬ್ಯಾಡ ಸುದ್ದಿ.
ಅಣ್ಣ, ಇದು 50 ರೂಪಾಯಿ ನಡೀಲಿಲ್ಲ ನೋಡ್ರಿ. ಅಲ್ಲಿ ಅರ್ಬಿ ಅಂಗಡಿಗೆ ಹೋದ್ರೆ ನಡೀಲಿಲ್ರಿ, ಒಳಗೆ ಕೊಟ್ರು ಬಣ್ಣ ಹತ್ತೈತ್ರಿ ಅದಕ್ಕೆ. ತಗೋಪ್ಪ, 10 ರೂಪಾಯಿ.
ನಾವು ತಗೋಬಾರ್ದು.
ನೋಡಿದ್ರಲ್ಲ ಸ್ನೇಹಿತರೆ, ಸಂತೆ ಯಾವ ಥರ ಇರ್ತೈತ್ರಿ ಹಳ್ಳಿ ಊರು ಹಳ್ಳಿ ಕಡೆ. ಒಂದು ತಾಸು ಅಥವಾ 2 ತಾಸು ಇರ್ತೈತ್ರಿ. ಭಾಳ ಸಣ್ಣದು ರೀ ಹಳ್ಳಿ, ಭಾಳ ಜಾಸ್ತಿನೂ ಕುಡಿರಂಗಿಲ್ಲ. ಸುಮ್ಮ ಕಾಯಿಪಲ್ಯ ದಶಿಂದ ಹೋಗಿದ್ದೆ ರೀ. ಮಮದಾಪುರಕ್ಕಾದ್ರೆ ದೊಡ್ಡ ಸಂತೆ ಕೂಡಿರ್ತೈತ್ರಿ. ಮುಂಜಾನೆ 10 ಗಂಟೆ ತನಕ ಇರ್ತೈತ್ರಿ. ಎಲ್ಲ ಥರ ಐಟಮ್ ಬಂದಿರ್ತಾವ್ರಿ. ಅಷ್ಟೇ ಅಂದ್ರು ಮೀರಿ ಸಣ್ಣ ಊರು ಅಂದ್ರು ಮೀರಿ ದೇವ್ರಿಗೆ ಒಳಗೆ ಸಂತೆ ಕೂಡ್ತೈತ್ರಿ ಇದು. ಬರಾಕತ್ತೀನಿ ರೀ. ಬಸ್ಸಿನ ಟೈಮ್ ಇನ್ನೂ ಟೈಮ್ ಇತ್ತು ರೀ. ಅದಕ್ಕೆ ಟಮ್ ಟಮ್ಮಿಗೆ ಬಂದೆ ರೀ ಒಂದು 10 ರೂಪಾಯಿ ಕೊಟ್ಟು. ಬಸ್ 10:30ಗೆ ತನಕ ಎಲ್ಲಿ ಕುಂಡ್ರಲಿ, ಹುಡುಗನ ಕುಂಡ್ರಿಸಿ ಹೋಗಿನಿ ಅಂತೇಳಿ ಬಂದೆ ನೋಡಿರಿ ಸ್ನೇಹಿತರೆ. ನೋಡಿರಿ ಎಲ್ಲ ಥರ ಐಟಮ್ ಹೆಂಗೆ ಅದಾವೆ ರೀ. ನಾ ಬಟ್ಟೆ ಹೊಲಿಬೇಕು ರೀ ಮನೆಗೆ ಹೋಗಿ, ನಾ 2 ಬ್ಲೌಸ್ ಹೊಲಿದೈತೆ ಅಂತೇಳಿ ಅವಸರ ಮಾಡಿ ಬಂದೆ ನೋಡಿರಿ. ಮನೆ ಒಳಗಡೆ ಖಾಲಾಗಿತ್ತು ಕಾಯಿಪಲ್ಲೆ ಅಂತೇಳಿ. ನೋಡಿದ್ರೆಲ್ಲ ಸಂತೆ ಹೆಂಗೆ ಇರ್ತೈತೆ ರೀ ಹಳ್ಳಿ ಹಳ್ಳಿ ಕಡೆ. ಅದು ಆ ಬುಲೋರ ಗಾಡಿ ಒಳಗಡೆ ಕೂತ್ ಬಂದೆ ರೀ. ಅದು ನಮ್ಮ ಊರಿಗೆ ಬರಾಕತ್ತಿತ್ತು ರೀ. ಕಾಯಿಪಲ್ಯ ಮಾರೋರ್ತ್ರ ಗಾಡಿ, ಅದ್ರೊಳಗಡೆ ನಾ ಕೂತು ಬಂದುಬಿಟ್ಟೆ ನೋಡಿರಿ. ಅಂದ್ರೆ 10 ರೂಪಾಯಿ ತೊಗೊಂಡ್ರೆ ಬಸ್ಸಿನ ಟೈಮ್ ತನಕ ಎಲ್ಲಿ ಕುಂಡ್ರಲಿ ಅಂತೇಳಿ ಬಂದೆ ನೋಡಿರಿ ಮನೆಗೆ.
ನೋಡಿ ಸ್ನೇಹಿತರೆ, ಹಂಗೆ ಸಂತಿಗೆ ಹೋಗಿ ಬಂದು ಇದೊಂದು ಬ್ಲೌಸ್ ಸ್ಟಿಚಿಂಗ್ ಮಾಡಿದೆ ನೋಡ್ರಿ. ಹೆಂಗೆ ಬಂದೈತೆ ನೋಡ್ರಿ. ಇದು ಹುಕ್ಸ್ ಹಚ್ಬೇಕ್ರಿ ಇನ್ನ ಹಿಂದೆ ಬ್ಯಾಕ್ ಹುಕ್ಸ್ ಹಚ್ಚ್ರೆ ರೆಡಿ ಆಯ್ತು ನೋಡ್ರಿ. ಫ್ರಂಟ್ ನೋಡ್ರಿ ಈ ಥರ ಹೊಲ್ದಿದ್ದು. ನಿನ್ನೆ ರಾತ್ರಿ ಕಟ್ ಮಾಡಿ ಇಟ್ಟಿದ್ದಲ್ರಿ. ಮುಗೀತು ನೋಡ್ರಿ ಬ್ಲೌಸ. ಟೈಮ್ 1 ಗಂಟೆ ಆಗೈತ್ರಿ. ಈಗ ಹೋಗಿ ಇನ್ನು ಅಡ್ಗೆ ಮಾಡ್ಬೇಕು ನೋಡ್ರಿ. ಇನ್ನು ನಾನು ಹೆಂಗೆ ಬಂದೈತೆ ನೋಡ್ರಿ ಬ್ಲೌಸ್, ಹೆಂಗೆ ಅನ್ಸಿತ್ತಂತ. ಸೇಮ್ ಇದ್ರಗತ್ಲೇನ ಕರೆ ರೀ. ಇದು ಒಂದು ಸ್ವಲ್ಪ ಅರಿಬಿ ಮೆತ್ತಗೈತ್ರಿ, ಇದು ಭಾಳ ರಪ್ಪ ಐತ್ರಿ. ಇದು ವೆಲ್ವೆಟ್ ಐತ್ರಿ. ಇದು ವೆಲ್ವೆಟ್ ಐತ್ ಕರೆ ರೀ. ಒಳಗೆ ಹಿಂಗೆ ಮಿಂಚು ಬಂದೈತ್ರಲ್ಲ, ಒಂದು ಸ್ವಲ್ಪ ತೆಳ್ಳಗೈತ್ರಿ. ಇದು ತೀರಾ ದಪ್ಪ ಐತ್ರಿ ಇದು ಬ್ಲೌಸ. ನೋಡ್ರಿ ಹಿಂಗೆ ಬಂದೈತೆ ನೋಡ್ರಿ. ಲಟ್ಕಣ್ಣ ಅವ್ರಿಗೆ ಇದೇ ಥರ ಮಾಡಂದ್ರೆ ಆ ಬ್ಲೌಸ್ ಗತ್ಲೆ ಬ್ಯಾಡತ್ತಂದ್ರೆ ಅದಕ್ಕೆ ಹಂಗೆ ಮಾಡಿಲ್ಲ ನೋಡ್ರಿ ಲಟ್ಕನ. ನೋಡ್ರಿ ಹಾಕೊಳ್ಳೋಣ ಚಂದ ಅನಿಸ್ತೈತ್ರಿ ಅದು. ಇದು ಅದು ಒಂದು ಸ್ವಲ್ಪ ಸಣ್ಣ ಅಳತೆ ಐತ್ರಿ, ಇದು ಸ್ವಲ್ಪ ದೊಡ್ಡ ದೊಡ್ಡ ಅಳತೆ ಒಳಗೆ ಹೊಲ್ದಿನಿ ನೋಡ್ರಿ.
ನೀನು ಬರ್ಬೇಕನ?
ದೊಡ್ಡ ಅಳತೆ ಒಳಗೆ ಹೊಲ್ದಿನ್ರಿ. ಅದು ಒಂದು ಸ್ವಲ್ಪ ಸಣ್ಣ ಅಳತೆ ಐತ್ರಿ. ಅದು ಸುಮ್ ತೋರ್ಸಕ್ ತಂದಾರ ಅವರು. ಅಳತಿ ಈ ಥರ ಐತ್ರಿ ಬ್ಲೌಸ.
ಒಂದು ನಿಮಿಷ ಆತು, ಒಂದಾತು. ಕಟ್ ಮಾಡ್ಲ್ಯಾ?
ನೋಡಿ ಫ್ರೆಂಡ್ಸ್, ಎಲ್ಲ ಬ್ಲೌಸ್ಗಳು ಸ್ಟಿಚಿಂಗ್ ಮಾಡಿ ಕೊಟ್ಟೆ ರೀ ಅವರಿಗೆ. ಟೈಮ್ 10 ಗಂಟೆಗೆ ಬಂದಿ ನೋಡ್ರಿ ಇವತ್ತ ಮನೆಗೆ. 10 ಗಂಟೆ ಆಗಕ್ಕೆ ಬಂದಿತ್ತು, ಆಗ ಬಂದೀವ್ರಿ. ಇನ್ನೊಂದು ಬ್ಲೌಸ್ ಉಳ್ದಿತ್ತು ಅನ್ನತೇನ್ರಲ್ಲ, ಮಧ್ಯಾಹ್ನದಾಗ ಕರೆಂಟ್ ಹೋಗ್ಬಿಟ್ಟು ರೀ. ಹೊಲ್ದಿದ್ರೆ ಅವಾಗೆ ಆಗ್ತಿತ್ರೆ. 1:30ಗೆ ಬಂದು ಮನೆಗೆ ಬಂದು ಅಡ್ಗೆ ಮಾಡಿ ಊಟ ಮಾಡಿ ಹೋಗ್ಬೇಕಾದ್ರೆ ಬಟ್ಟೆ ತೊಳೆದು ಹಾಕಿದೆ ರೀ. ಮತ್ತು 3 ಗಂಟೆ ಆಯ್ತು ಟೈಮ್, 3 ಗಂಟೆ ಆಗಕ್ಕೆ ಬಂದಿತ್ತು. ಹೋಗಿ ಬಟ್ಟೆ ಅದೊಂದು ಹೊಲಿಬೇಕು, ಒಂದು ತಾಸ್ನ್ಯಾಗ ಆಗ್ತೈತಿ ಬ್ಲೌಸ್ ಆಯ್ತಂದ್ರೆ ಅಷ್ಟು ಎಲ್ಲ ಹುಕ್ ಹಚ್ಕೋತ ಕುಂಡ್ರಬೇಕಂತ ನಾ ಮಾಡಿದೆ ರೀ.
ನಾವು ಅನ್ಕೊಳ್ದ ಒಂದಾಗ್ತೈತಿ, ಅದು ಆಗುದ ಒಂದಾಗ್ತೈತಿ ನೋಡ್ರಿ. ಕರೆಂಟ್ ಹೋಗಿಬಿಟ್ಟದ್ರಿ. ಹೋಗುದ್ರಾಗನ ಎಲ್ಲೇ ಲೈನ ವಯರ್ ಮ್ಯಾಗ ಬಿದ್ದಿತ್ತತ್ರಿ, ಗಿಡ ಮುರಿದು ಬಿದ್ದಿತ್ತತ್ತ, ಲೈನ್ ತೆಗ್ದಿದ್ರಿ. ಅದಕ್ಕೆ ಒಂದು 2 ತಾಸು ಬರಲಿಲ್ಲ ರೀ ಕರೆಂಟ. ಬರ್ಲಾರ ಬಟ್ಟೆಕ ಅವಷ್ಟು ಬ್ಲೌಸ್ಗಳೆಲ್ಲ ಹುಕ್ಸ್ ಹಚ್ಚಿದೆ ರೀ. ಮತ್ತು ಹೊರಗಡೆ ಗಾಳಿಗೆ ಕೂತ್ಕೊಂಡು, ಒಳಗಡಂತೂ ಕುಂಡ್ರಕ್ಕೆ ಆಗೋದಿಲ್ಲ ರೀ, ಸೆಕೆ ಭಾಳ. ಅದಕ್ಕೆ ಹೊರಗಡೆ ಅಲ್ಲೇ ಕೂತ್ಕೊಂಡು ಅಷ್ಟು ಬ್ಲೌಸ್ಗಳಿಗೆಲ್ಲ ಹುಕ್ ಹಚ್ಚಿದೆ ರೀ. ಹುಕ್ ಹಚ್ಚೋಣ 7 ಗಂಟೆಗೆ ಬಂದು ರೀ ಕರೆಂಟ. 7 ಗಂಟೆಗೆ ಬರೋಣ ಅದು ಒಂದು ಬ್ಲೌಸ್ ಹೊಲುದು, ಅದಕ್ಕೂ ಹುಕ್ ಹಚ್ಚಿ ಕೊಟ್ಟು ಬಂದೆ ರೀ. ಹೋಗು ಅವರು ಬಂದಿದ್ರಿ ಬರೋಣ, ಅವ್ರ ಮುಂದೆ ನಿಂತು ಅಷ್ಟು ಎಲ್ಲ ಪ್ಯಾಕ್ ಮಾಡಿ ಕೊಟ್ಟೆ ರೀ. ಕವರ್ದಾಗ ಪ್ಯಾಕ್ ಮಾಡಿ ಕೊಡೋಣ ಬಂದು ತೊಗೊಂಡು ಹೋದ್ರಿ ಅವ್ರು. ಹೋಗೋಣ ಬಂದು ಈಗ ಬಂದು ಊಟ ಮಾಡಿ ನಿಮ್ಮ ಜೊತೆ ಮತ್ತು ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ ನನಗೆ. ಮತ್ತೆ ಬಿಟ್ಟು ಬಿಟ್ಟು ವಿಡಿಯೋ ಮಾಡ್ಕೋತ ಕೂತ ಅಲ್ಲೇ ಟೈಮ್ ಹೋಗಿಬಿಡ್ತೈತೆ, ಏನು ವಿಡಿಯೋನ ಕಂಟಿನ್ಯೂ ಮಾಡ್ಲಕ್ಕೆ ಆಗಲಿಲ್ಲ ರೀ. ಮಧ್ಯಾಹ್ನ ಏನು ಸ್ಟಾಪ್ ಮಾಡ್ದಕ್ರಿ, ಆ ಬ್ಲೌಸ್ ಮುಗ್ಯಾನ ಸ್ಟಾಪ್ ಮಾಡ್ದಕ್ರಿ, ವಿಡಿಯೋ ಕಂಟಿನ್ಯೂ ಮಾಡೋಕೆ ಆಗಲಿಲ್ಲ ನೋಡ್ರಿ. ಅದಕ್ಕೆ ಇವಾಗ ಸ್ಟಾರ್ಟ್ ಮಾಡೀನಿ ರೀ ಮತ್ತು ನಿಮ್ಮ ಜೊತೆ ಎಂಡ್ವರೆಗೆ ಎಂಡ್ ಮಾಡಬೇಕು ವಿಡಿಯೋ ಅಂಥೇಳಿ. ಇನ್ನು ತಲೆಗೆ ಮೆಹಂದಿ ಹಚ್ಕೋಬೇಕ್ರಿ, ಮೆಹಂದಿ ಹಚ್ಬೇಕು ರೀ. ಮೆಹಂದಿ ನೆನಾಕಿಟ್ಟನು ಊಟ ಮಾಡಿದೆ ರೀ. ಈಗ ಊಟ ಮಾಡಿ ಮನ್ಕೊ. ರಾಮಾಚಾರಿ ಧಾರಾವಾಹಿ ಒಂದು ನನಗೆ ಭಾಳ ಇಷ್ಟ ರೀ ಅದು. ರಾಮಾಚಾರಿ ಧಾರಾವಾಹಿ ನೋಡ್ಕೋತ ಊಟ ಮಾಡಿದೆ ರೀ. ಊಟ ಮಾಡಿ ಇವಾಗ 10:30 ಆಯ್ತು ಟೈಮ್. ರಾಮಾಚಾರಿ ಧಾರಾವಾಹಿ ಮುಗೀತು. ವಿಡಿಯೋ ಎಡಿಟಿಂಗ್ ಮಾಡ್ಬೇಕ್ರಿ, ಇನ್ನೂ ಒಂದು ತಾಸು ಹಿಡಿತೈತಿ. ಮತ್ತು ಎಡಿಟಿಂಗ್ ಮಾಡಬೇಕು, ಮತ್ತು ಎಲ್ಲೆಲ್ಲ ನಾನು ವಾಯ್ಸ್ ತೆಗೆಯೋದು, ನನ್ನ ವಾಯ್ಸ್ ಓವರ್ ಕೊಡಬೇಕು, ಅದು ಎಲ್ಲ ಆಗ್ಬೇಕಾದ್ರೆ ಮತ್ತೆ ಇನ್ನೊಂದು ಗಂಟೆ ಆಗ್ತೈತೆ. ಇವಾಗ ಮಾಡ್ತೀನೋ ಗೊತ್ತಿಲ್ಲ, ನಾಳೆ ಬೆಳಗ್ಗೆ ಮಾಡ್ತೀನೋ ಎಡಿಟಿಂಗ್ ಗೊತ್ತಿಲ್ಲ ರೀ. ಇವಾಗ ಮೆಹಂದಿ ಹಚ್ಕೋಬೇಕು, ಮತ್ತೊಂದು ಅದೊಂದು 10-15 ನಿಮಿಷ ಹೋಗ್ತೈತೆ ರೀ ಮೆಹಂದಿ ಹಚ್ಕೋಬೇಕಾದ್ರೆ. ಇವತ್ತಿನ ವಿಡಿಯೋ ಹೆಂಗೆ ಅನ್ಸಿತ್ತಂತ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸ್ವಲ್ಪ ಉರ್ಬಾಕಿ ಎದ್ದಂಗೆ ಆಗ್ಯಾವ್ರಿ ಕಾವಿಗೆ ಬಿಡ್ಲಾರ್ದನೆ ಹೊಲ್ಯಾನ ನೋಡ್ರಿ. ಮೆಹಂದಿ ಹಚ್ಚಿ ಕಲಸಿಟ್ಟು ಬಂದಿದ್ದೆ, ಅದು ಕೆಂಪು ಕಾಣಕತ್ತೈತ್ರಿ ಬಟ್ಟಿಗೆ. ಕೆಂಪು ಮೆಹಂದಿನೇ ಹಚ್ಕೋತೀನಿ ನನ್ಗೆ, ನಿಶಾ ಮೆಹಂದಿ ಕೆಂಪು ಹಚ್ಕೋತೀನಿ ರೀ. ಹಾಗೆ ಬ್ಲ್ಯಾಕ್ ಹಚ್ಕೊಂಡ್ರೆ ಏನಾಗ್ತೈತೆ ನನಗೆ ಒಳಗಡೆ ತಲೆ ಒಳಗಡೆನೆ ಕಾವಿನ ಗುಳಿ ಥರ ಆಗ್ತೈತಿ, ತಲೆ ಇರಿಟೇಷನ್ ಆದಂಗೆ ಆಗೋದು. ಈ ಸೈಡೆಲ್ಲ ಇಲ್ಲಿ ಕಪ್ ಕಪ್. ಒಂದ್ಸಲ ಹಚ್ಕೊಂಡಿದ್ರೆ ಹಾಸ್ಪಿಟಲ್ಗೆ ಹೋಗಿ ಬಂದು ಬರೋ ತನಕ ಕಡಿಮೆ ಆಗಲಿಲ್ಲ ರೀ. ತಲೆಯನ್ನ ಕೂದಲೆಲ್ಲ ಬಿಚ್ಚಿ ಬಿಚ್ಚಿ ಬೀಳಾಕತ್ತವ್ರಿ ಕಾವಿಗೆ. ಡಾಕ್ಟ್ರ್ ಚೆಕ್ ಮಾಡೋಣ, ಏನು ಹಚ್ಕೊಂಡ್ರಿ? ನಾನು ಹಿಂಗೆ ನಿಶಾ ಮೆಹಂದಿ ಹಚ್ಕೊಂಡಿನಿ ರೀ, ಕೂದಲ ಬೆಳಗಾಗಣ ಅಂತಂದೆ ರೀ. ಹಚ್ಕೊಳಕ್ಕೆ ಹೋಗ್ಬೇಡ್ರಿ, ನಿಮ್ಗೆ ಅದು ಅದ್ರೊಳಗಡೆ ಕ್ಯಾರ್ ಕುಡಿರ್ತೈತಿ, ಏನು ಮಾಡಿರ್ತೈತೇನೋ, ನಿಮ್ಗೆ ಆಗಿ ಬರಂಗಿಲ್ಲ, ಬಿಟ್ಟು ಬಿಡ್ರಿ ಅದನ್ನು. ನಾನು ಇದು ಮತ್ತೆ ರೆಡ್ ಕಲರ್ ನಿಶಾ ಮೆಹಂದಿ ಹಚ್ಕೊಳತ್ತೀನಿ. ಇದು ಹಚ್ಕೋಬೇಕಾದ್ರೆ ಒಂದು 2-3 ತಿಂಗಳ ಬಿಟ್ಟು ಹಚ್ಕೋತೀನಿ ರೀ ನಾನು. ತಿಂಗಳ ತಿಂಗಳ ಹಿಂಗೆ 15 ದಿವ್ಸಕ್ಕೆ ಬೆಳಗಾಗಿರ್ತಾವೆ ಕರೆ ರೀ, ಹಚ್ಕೊಳಂಗಿಲ್ಲ. ನಂಗೆ ಟೈಮಿಂಗ ಸಿಗಂಗಿಲ್ಲ. ಏನಾದ್ರು ಫಂಕ್ಷನ ಹಿಂಗೆ ಎಲ್ಲಾರ ಹೋಗುದಿತ್ತಂದ್ರೆ ಮಾತ್ರ ಹಚ್ಕೋತೀನಿ, ಇಲ್ಲಾಂದ್ರೆ ಹಚ್ಕೊಳಂಗಿಲ್ಲ ನೋಡಿ ಸ್ನೇಹಿತರೆ.
ಯಾರಾದರೂ ಯೂಸ್ ಮಾಡ್ತಿದ್ರೆ ಅಂದ್ರೆ ನಿಶಾ ಮೆಹಂದಿ ಮಾಡ್ಬೋದು ರೀ. ಬ್ಲ್ಯಾಕ್ ನಿಶಾ ಮೆಹಂದಿ ಅಥವಾ ರೆಡ್ ನಿಶಾ ಮೆಹಂದಿ, ನಿಮಗೆ ಯಾವ್ದು ನಿಮ್ಮ ಕೂಗಲಿಗೆ ಯಾವ್ದು ಕಂಫರ್ಟಬಲ್ ಆಗ್ತೈತಿ ಅದನ್ನು ಯೂಸ್ ಮಾಡಿರಿ ಅಂತ ಹೇಳ್ತೀನಿ. ನಾನು ಮಾಡ್ತೀನಿ ಅಂದ್ರೂ ಮೀರಿ ಯಾವುದೇ ಕ್ರೀಮ್ ಹಚ್ಕೊಳಂಗಿಲ್ಲ, ಏನೂ ಇಲ್ಲ. ನನಗೆ ನನ್ನ ಸ್ಕಿನ್ ಒಂಥರ ಇದನ್ನ ರೀ. ಪೌಡ್ರ್ ಮಾತ್ರ ಹಚ್ಕೋತೀನಿ ರೀ. ನಾ ಎಲ್ಲೇ ಹೊರಗಡೆ ಹೋಗ್ಬೇಕಾದ್ರೆ ಪೌಡ್ರ್ ಇಲ್ಲಕ ಜಳಕ ಮಾಡೋಣ ಮುಗಿದು ಹೋಯ್ತು, ನಾನು ಏನೂ ಹಚ್ಕೊಳಂಗಿಲ್ಲ ರೀ. ಇವತ್ತು ಬೆಳಗ್ಗೆ ಸಂತಿಗೆ ಹೊಂಟಿ ಸೀರೆ ಉಟ್ಕೊಂಡ್ರೆ ಮಾತ್ರ ಪೌಡ್ರ್ ಹಚ್ಕೊಂಡು ಇದು ಸ್ವಲ್ಪ ಕುಂಕುಮ ಹಚ್ಕೊಂಡು ಹೋಗ್ತೀನಿ, ಬಿಟ್ಟರೆ ಏನೂ ಹಚ್ಕೊಳಂಗಿಲ್ಲ. ಡೈಲಿ ಅಂಗಡಿಗೆ ಹೋಗೋದು ಇರತೈತಿ. ನನಗೆ ಸ್ವಲ್ಪ ಸೆಕೆ ಆಗ್ಲತ್ತನ ಹೋಗಿ ಅಲ್ಲಿ ಬೋರಿನ ಹಂತ್ಯಾಕ ಹೋಗಿ ಮುಖ ತೊಗೊಂಡು ಬರೋದು, ಮತ್ತೆ ಕಾರ್ ಪ್ಲೇ ಒರೆಸ್ಕೊಳ್ಳೋದು, ಮತ್ತೆ ಕುಂಡ್ರದು. ನಾವು ಎಷ್ಟು ಮೇಕಪ್ ಮಾಡ್ಕೊಂಡ್ರೆ ನೀರಾಗ ತೊಳ್ದಂಗೆ ಆಗಿಬಿಡ್ತೈತಿ ಅಂತೇಳಿ ನಾನು ಏನು ಮಾಡ್ಕೊಳಂಗಿಲ್ಲ. ಹೊರಗಡೆ ಹೋಗೋ ಮುಂದೆ ಮಾತ್ರ ಮಾಡ್ಕೋತೀನಿ. ಒಬ್ಬೊಬ್ರು ಕಂಟಿನ್ಯೂ ಮುಖ ತಕೊಂಡಾಗ ಒಮ್ಮೆ ಫೇರ್ ಆ್ಯಂಡ್ ಲವ್ಲಿ ಹಚ್ಕೊಳ್ಳೋದು, ಪೌಡ್ರ್ ಹಚ್ಕೊಳ್ಳೋದು, ಮನೆ ಒಳಗಡೆನ ಕುತ್ಕೋತಾರಂದ್ರೆ ಮಾಡ್ತಿರ್ತಾರೆ. ನನಗಂತೂ ಅದು ನನಗೆ ಇಷ್ಟ ಆಗಂಗಿಲ್ಲ ರೀ. ಹಚ್ಕೊಂಡ್ರೆ ಮೇಲೆ ಏನಾಗೋದು, ತೊಳ್ಕೊಳ್ಳೋಣ ಹೋಗೇ ಬಿಡ್ತೈತಲ್ಲ ಅನ್ನೋದು ಭಾವನೆ ನೋಡ್ರಿ. ಸುಮ್ಮನೆ ರೊಕ್ಕಕ್ಕೆ ದಂಡ್ರಲ್ಲ, ರೊಕ್ಕಕ್ಕೆ ದಂಡ ಅಂತ ಹೇಳಿ ನನಗೆ ಅಷ್ಟು ಜಿಪ್ಪನ್ ತಾನು ಮಾಡ್ತೀನಂತ ನೀವು ಅನ್ಕೋಬೋದು. ಫೇರ್ ಆ್ಯಂಡ್ ಲವ್ಲಿ ನಾನು ಯೂಸ್ ಮಾಡಂಗಿಲ್ಲ. ಹಚ್ಕೊಂಡ್ರೆ ಪಾಂಡ್ಸ್ ಪೌಡ್ರ್ ಅಷ್ಟೇ ಹಚ್ಕೋತೀನಿ ರೀ. ಅದಕ್ಕೆ ಮುಖ ಹತ್ತಿರ್ತಾರೆ ಒಬ್ಬೊಬ್ರು, ಎಷ್ಟು ಎಣ್ಣೆ ಎಣ್ಣೆ ಕಾಣ್ತೈತಿ ಅಂತಿರ್ತಾರೆ ಖರೆ. ನನಗೆ ನನ್ನ ಸ್ಕಿನ್ನಿಗೆ ಯಾವುದೂ ಸೂಟ್ ಆಗಂಗಿಲ್ಲ. ನನಗೆ ಅಲರ್ಜಿ ಗತ್ಲೆ ಆದಂಗಾಗಿ ಗುಳಿಗೆಗಳು ಹೇಳಕ್ಕೆ ಸ್ಟಾರ್ಟ್ ಆಗಿಬಿಡ್ತಾವ್ರೆ. ಅದಕ್ಕೆ ಹಚ್ಕೊಳಂಗಿಲ್ಲ. ಅವ್ರು ನೋಡ್ರಿ ಹೆಂಗೆ ಬರಾಕತೈತಿ. ಪ್ಯಾನ್ ಹಚ್ಚಿನಂದ್ರೆ ಪ್ಯಾನಿನ ಸೌಂಡ್ ಕೇಳ್ಸಕ್ಕೆ ಚಾಲು ಮಾಡ್ತೈತಿ. ನಾ ಮಾತಾಡಿದ್ರೆ ಕೇಳ್ಸಂಗಿಲ್ಲ ಅಂತೇಳಿ ಪ್ಯಾನಿನ ಸೌಂಡ ನೀವು ಬಂದ್ ಮಾಡಿ ಹಾಗೆ ಮಾತಾಡಕತ್ತೀನಿ ನೋಡ್ರಿ. ಬರ್ರಿ ಸ್ನೇಹಿತರೆ, ಭಾಳ ಲೇಟ್ ಆಗೈತ್ರಿ ಈಗ. ನಾನು ಇನ್ನೂ ಮನ್ಕೋಬೇಕಾದ್ರೆ ಎಷ್ಟೋ ಮೆಹಂದಿ ಹಚ್ಕೊಂಡು ಮನ್ಕೋಬೇಕಾದ್ರೆ 11 ಗಂಟೆ ಆಗ್ತೈತೆ ಗೊತ್ತಿಲ್ಲ. ಅದಕ್ಕೆ ಇವತ್ತಿನ ವಿಡಿಯೋ ಹಂಗೆ ಅನ್ಸಿತ್ತಂದ ನಿಮ್ಗೆ ಕಮೆಂಟ್ ಮಾಡಿರಿ. ಬಟ್ಟೆ ನೋಡ್ರಿ, ನಾವು ಹೊಲ್ದೀವಂದ್ರೆ ನಮ್ಗೆ ಏನಾದರೂ ಒಂದು ಸ್ವಲ್ಪ ಹೆಲ್ಪ್ ಆಗ್ತೈತ್ರಿ, ಬಿಟ್ಟರೆ ಏನೂ ಆಗಂಗಿಲ್ಲ. ಅಷ್ಟು ಗೊತ್ತಿ ಕುಡ್ದು 3-4 ದಿನ ಬಟ್ಟೆ ಸ್ಟಿಚ್ ಮಾಡಿದೆ ರೀ. ಒಂದು 14 ಅಥವಾ 18 ಬ್ಲೌಸ್ ಹೊಲ್ದೀನಿ ನೋಡ್ರಿ. 4 ದಿನದಾಗ 18 ಬ್ಲೌಸ್ ಹೊಲ್ದೀನ್ರೆ ಸಾಕ್ರಿ. ನಮ್ಗೆ ಎಷ್ಟು ಬೇಕು, ಎಷ್ಟು ಆಗ್ತೈತೆ ಅಷ್ಟೇ ಮಾಡ್ಬೇಕ್ರಿ. ಅತಿಶಿ ಮಾಡಬಾರ್ದ್ರೆ, ಅತಿಶಿ ಓವರ್ ಮಾಡ್ರು ನಮಗೆ ಎಫೆಕ್ಟ್ ಇರ್ತೈತ್ರಿ. ಅದಕ್ಕೆ ಸಂತಿಗೆ ಹೋಗಿ ಬಂದು ನನ್ನ ಮನೆ ಕೆಲಸ ಮುಗಿಸ್ಕೊಂಡು ಮತ್ತೆ 2 ಬ್ಲೌಸ್ ಸ್ಟಿಚಿಂಗ್ ಮಾಡಿದೆ. ಒಂದು ಬ್ಲೌಸಿಗೆ 300 ರೂಪಾಯಿ ರೀ. ಆ ರೆಡ್ ಕಲರ್ ಬ್ಲೌಸ್ ಏನು ಹೊಲ್ದಿ ನೋಡ್ರಿ, ಅದಕ್ಕೆ 300 ರೂಪಾಯಿ. ಮತ್ತು ಈಗ ನೈಟ್ ಏನು ಹೊಲ್ದು ಕೊಟ್ಟು ಬಂದೀನಿ ಆ ಬ್ಲೌಸಿಗೆ 150 ರೂಪಾಯಿ ರೀ. 300, ಮೂರುವರೆ, 450 ರೂಪಾಯಿ ಆಯ್ತು ನೋಡ್ರಿ ನಂದು ಇವತ್ತಿನ ಸ್ಟಿಚಿಂಗ್ ಮಾಡಿದಂಥ ಅಮೌಂಟು. ಹಾಗೆ ಅವೆಲ್ಲ ಎಷ್ಟು ಹೊಲ್ದಿದ್ನಲ್ರಿ ಅಷ್ಟು ಬ್ಲೌಸ್ಗಳು 14 ಬ್ಲೌಸ್ ಅಷ್ಟು ಹುಕ್ಸ್ ಮಾಡಿದೆ ರೀ. ಅಷ್ಟಕ್ಕೂ ಹುಕ್ಸ್ ಮಾಡಿದೆ ರಲ್ಲ ಸಾಕ್ರಿ. ನನ್ನ ಅಂಗಡಿ ಕೆಲಸ ನೋಡ್ಕೋತು, ನನ್ನ ಮನೆ ಕೆಲಸ ಮಾಡ್ಕೋತು ಇಷ್ಟು ಮಾಡ್ತೀವಲ್ಲ ಸಾಕ್ರಿ. ಮತ್ತು ನಾವು ಅದನ್ನೇ ಓನಾಗಿ ಬಿಸ್ನೆಸ್ ತೊಗೊಂಡು ಬಿಸ್ನೆಸ್ ಅತ್ತೆ ಮಾಡ್ಕೋತ ಮಾಡೋರು ಎಷ್ಟು ಇಂಪ್ರೂವ್ ಆಗಬಾರ್ದ್ರಿ ಆಗ್ತಾರೆ. ನಾವು ಇವೆಲ್ಲ ಮೇಂಟೈನ್ ಮಾಡ್ಕೊಂಡು ಮಾಡ್ಬೇಕಾದ್ರೆ ಸ್ವಲ್ಪ ನಮ್ದು ಬಿಸ್ನೆಸ್ ಡಲ್ ಅನ್ಬೋದ್ರೆ. ಹಾಗೆ ಸ್ವಂತ ಅಂಗಡಿ ಹಾಕೊಂಡು ಮಾಡೋರಿಗೆ ಅಂತೂ ಇಡೀ ದಿನ ಚಂತನ ಅವ್ರ ಕೆಲಸನ ನಿಂದ್ರಂಗಿಲ್ಲ. ನೋಡ್ತಿರಲ್ಲ, ನಂದು ಒಂದು ಸ್ವಲ್ಪ ಇಲ್ಲಿ ಒಂದು 5 ನಿಮಿಷ ಹೊಲ್ದ ಒಂದು 5 ನಿಮಿಷ ಅಲ್ಲಿ ಹೋಗಿ ನಿಂದ್ರದಾಗ್ತೈತ್ರಿ. ಈ ಥರ ಮಾಡುವಾಗ ನಾನು ಟೈಮ್ ಕೊಟ್ಟು ಮತ್ತೆ ಆ ಬ್ಲೌಸ್ ಹೊಲಿತೀನಿ ರೀ.
ಅದಕ್ಕೆ ಹೇಳೋದ್ರಿ, ಯಾರೂ ಕೈ ಒಳಗಡೆನೆ ನಿಮಗೆ ಉದ್ಯೋಗ ಇತ್ತಂದ್ರೆ ಮಾಡ್ರಿ. ಇಲ್ಲ ಅನ್ನೋರು ಹೆಣ್ಮಕ್ಳು ಮನೆ ಒಳಗಡೆ ಖಾಲಿ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡಬಾರ್ದ್ರಿ. ಮಷಿನ್ಗೇನು ಭಾಳ ರೇಟ್ ಬೀಳಂಗಿಲ್ಲ, ತೊಗೊಂಡು ಬಂದು ಸ್ಟಿಚ್ ಮಾಡಿರಿ. ನಿಮ್ಮ ಬ್ಲೌಸ ನೀವೇ ಸ್ಟಿಚ್ ಮಾಡ್ಕೊಂಡ್ರೆ ನಿಮ್ಮ ಮನೆಯವರಿಗೆ ಹೆಲ್ಪ್ ಮಾಡ್ದಂಗೆ ಆಕೈತ್ರಿ. ಅದಕ್ಕೋಸ್ಕರ ಇವತ್ತಿನ ವಿಡಿಯೋ ಹೆಂಗೆ ಅನ್ಸಿತ್ತಂತ ಲೈಕ್ ಮಾಡೋದಂತ ಮರ್ಯಾಕೆ ಹೋಗ್ಬೇಡ್ರಿ, ಕಮೆಂಟ್ ಮಾಡಿರಿ. ಹೆಣ್ಮಕ್ಳ ಬಗ್ಗೆ, ಹೆಣ್ಮಕ್ಳ ಮನೆ ಒಳಗಡೆ ಕೂತ್ಕೊಂಡು ಮಾಡುವಂಥ ಸುಮಾರು ಕೆಲಸದ ವಿಡಿಯೋ ಸಾಕಷ್ಟು ವಿಡಿಯೋ ಹಾಕೀನ್ರಿ ನಾನು. ನೋಡ್ರಿ, ಹಿಂದಿನ ವಿಡಿಯೋ ಹೋಗಿ ಚೆಕ್ ಮಾಡಿ ನೋಡ್ರಿ, ಆದ್ರೆ ನಿಮ್ಗೆ ಖುಷಿ ಆಗ್ತೈತ್ರಿ. ಆ ಥರ ನಾವು ವಿಷಯದ ಬಗ್ಗೆನ ಮಾತಾಡಿರ್ತೀನು. ಬರೀ ಸ್ನೇಹಿತರೆ, ಲೇಟ್ ಆಗೈತ್ರಿ, ಮತ್ತೆ ನಾಳೆ ನೋಡಿದಾಗ ಸಿಗೋಣ. ಇಷ್ಟೊತ್ತನ ನೋಡಿದಂಥ ನನ್ನ ಯೂಟ್ಯೂಬ್ ಕುಟುಂಬಕ್ಕೆಲ್ಲರಿಗೂ ಧನ್ಯವಾದಗಳು. ಹಾಗೆ ಬಾಯ್ ನೋಡಿ.